ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ ಇವತ್ತೊಂದು ವಿಡಿಯೋ ಏನಂತ ತಮ್ಮೇಲಲ್ಲಿ ನೀವು ನೋಡಿರ್ಬೋದು, ಮಾನಿಟೈಸ್ ಆಗಿದೆ. ಮಾನಿಟೈಸ್ ಆಗಿದೆ ಅನ್ನೋ ಸಂತೋಷಕ್ಕೋಸ್ಕರ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸ್ಬೇಕಿತ್ತು. ಮತ್ತು ನಾನು ಮಾನಿಟೈಸ್ ಮಾಡೋಕ್ಕೆ, ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಏನು ಟ್ರಿಕ್ಸ್ ಯೂಸ್ ಮಾಡಿದೆ, ನಾನು ಹೇಗೆ ಕಂಪ್ಲೀಟ್ ಮಾಡಿಕೊಂಡೆ, ನಾನು ಯಾವ ಥರ ಎಫೆಕ್ಟ್ ಆಗ್ತೆ ಅನ್ನೋದನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಕಂಗ್ರ್ಯಾಚುಲೇಷನ್ ಬಂದಿರೋದು ನಾನೊಂದು ಯೂಟ್ಯೂಬ್ದಿಂದ ನನಗೆ ಕಂಗ್ರ್ಯಾಸ್ ಕಳಿಸಿದ್ದಾರೆ, ಅದನ್ನು ಹಾಕಿದ್ದೀನಿ. ಮತ್ತು ಒಂದು ಸಣ್ಣ ತಪ್ಪು ಮಾಡಿದೆ, ಒಂದು ರಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದೆ, ಅದಕ್ಕೆ ಆ ಕಡೆಯಿಂದ ನನಗೆ ಒಂದು ಕ ಇದನ್ನು ಕಳಿಸಿದ್ದಾರೆ. ನೋಡಿ, ಇನ್ಮೇಲೆ ಈ ಥರ ಮಾಡಬೇಡಿ, ಈ ಥರ ಇದನ್ನು ಹಾಕ್ಬಾರ್ದು ಅಂತ ಹೇಳಿ ನನಗೆ ಕಳಿಸಿದ್ದಾರೆ. ಈ ಥರ ಬಂದಾಗ ನಾವು ಅದು ತಕ್ಷಣ ವಿಡಿಯೋನ ಡಿಲೀಟ್ ಮಾಡಿದ್ರೆ ನಮ್ಮ ಚಾನಲ್ಗೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದೇ ಥರ ಯಾವ ಥರ ವೀಡಿಯೋಗಳನ್ನೂ ಹಾಕಬೇಡಿ, ರಾಂಗ್ ವೀಡಿಯೋಗಳನ್ನ ಹಾಕ್ಬಾರ್ದು ಅಂತ ಅವ್ರು ಕಳಿಸಿದ ತಕ್ಷಣ ಡಿಲೀಟ್ ಮಾಡೋಕ್ಕೆ ಕಲ್ತ್ಕೊಳ್ಳಿ. ಮತ್ತು ನಾನು ನನ್ನ ಎಲ್ಲ ಗೆಳತಿ ಗೆಳೆಯರು, ನನ್ನ ಎಲ್ಲ ಬಂಧು ಬಳಗಗಳಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ಬೇಕಾಗಿದೆ. ನನ್ನ ಕೊಲೀಗ್ಸು ನನ್ನ ಕೊಲೀಗ್ಸ್ ಅಂದರೆ ನನ್ನ ಜೊತೇಲಿ ಕೆಲಸ ಮಾಡುವ ಎಲ್ಲ ಫ್ರೆಂಡ್ಸ್ಗಳು, ಎಷ್ಟು ಜನ ಫ್ರೆಂಡ್ಸ್ಗಳು ನನಗೆ ಸಬ್ಬಾಗಿದ್ದಾರೋ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ನನ್ನ ವಿಡಿಯೋ ವಾಚ್ ಮಾಡ್ತಿರೋರಿಗೆ ಮತ್ತೊಂದು ಧನ್ಯವಾದಗಳು. ಹೀಗೆ ವಾಚ್ ಮಾಡ್ತಾಯಿರಿ ನನ್ನ ವಿಡಿಯೋಗಳನ್ನ, ಹೀಗೆ ಒಂದು ಇದು ಮಾಡಿಕೊಡಿ, ಹೆಲ್ಪ್ ಮಾಡಿಕೊಡಿ, ಹೀಗೆ ಹೆಲ್ಪ್ ಮಾಡ್ತಾಯಿರಿ. ಮತ್ತು ನನ್ನ ಎಲ್ಲ ಯೂಟ್ಯೂಬ್ ಗೆಳತಿಯರು ಯೂಟ್ಯೂಬ್ ಗೆಳತಿಯರು ಯೂಟ್ಯೂಬಿಂದ ನನಗೆ ತುಂಬ ಗೆಳೆಯರು, ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ನೋಡಿ. ಮತ್ತು ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಹೇಗೆ, ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಏನು ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಕೊನೆಯಲ್ಲಿದೆ ಟ್ರಿಕ್ಸ್. ಅದಕ್ಕೆ ಏನು ಯಾವ ಥರ ಹೇಳಿ ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನನ್ನ ಯೂಟ್ಯೂಬಲ್ಲಿ ವಾ ಲೈವ್ ಮಾಡಬೇಕಾದ್ರೆ ಬಂದು ಸಪೋರ್ಟ್ ಮಾಡುವ ಎಲ್ಲ ಗೆಳೆಯರಿಗೆ, ಎಲ್ಲ ಗೆಳತಿಯರಿಗೆ, ಎಲ್ಲ ನನ್ನ ಮಕ್ಕಳು, ಎಲ್ಲ ನನ್ನ ಅಣ್ಣ ತಂಗಿಯರು, ಮತ್ತು ಎಲ್ಲ ನನ್ನ ಅಕ್ಕ ತಂಗಿಯರು, ಎಲ್ಲರಿಗೂ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಗಳನ್ನ ಹೀಗೆ ವಾಚ್ ಮಾಡ್ತಾಯಿರಿ. ಮುಂದೆ ಏನಾದರೂ ನಾಳೆ ದಿವಸ ರಾಂಗಾಗಿ ವೀಡಿಯೋಗಳೇನಾದ್ರು ನಾನು ಹಾಕಿದರೆ, ಏನಾದರೂ ಸರಿಯಾಗಿ ಮಾಡಲಿಲ್ಲ ಅಂದರೆ ನನಗೆ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ, ಸರಿ ಮಾಡಿಕೊಂಡು ಹೋಗೋ ಥರ ಮಾಡ್ಕೊಳ್ಳಿ ಮಾಡಿಕೊಡಿ. ಹಾಗೆಯೇ ನನಗೆ ಹೆಲ್ಪ್ ಮಾಡಿ, ಓಕೆನಾ ಫ್ರೆಂಡ್ಸ್. ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಮತ್ತು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಕ್ಕೆ ನಾನು ಯಾವ ಥರ ಇದನ್ನು ಟ್ರಿಕ್ಸ್ ಯೂಸ್ ಮಾಡಿದೆ. ನನಗೆ ವ ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಿಜ ನನಗೆ ಗೊತ್ತಿರಲಿಲ್ಲ ಯೂಟ್ಯೂಬಲ್ಲಿ ಇಷ್ಟು ವಾಚ್ ಅವರ್ ಮಾಡಬೇಕು, ಇಷ್ಟು ಜನ ಸಬ್ಸ್ಕ್ರೈಬರ್ ಆಗಬೇಕು, ಏನೂ ಗೊತ್ತಿಲ್ಲ ನಮಗೆ. ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಶನಿವಾರ ಭಾನುವಾರ ರಜೆ ಬಂತಲ್ಲ ಅನ್ನೋ ಒಂದು ಇದಕ್ಕೆ ಏನೋ ಟೈಮ್ ಪಾಸ್ಗೆ ಮೊಬೈಲ್ ನೋಡ್ತಾ ನಂದಿನಿ ಮೇಡಮ್ ಅನ್ನೋರು ಹೇಳ್ಕೊಡ್ತಾಯಿದ್ರು ಯೂಟ್ಯೂಬ್ ಓಪನ್ ಮಾಡೋದು ಹೇಗೆ ಅಂತ. ಅವ್ರು ಏನೇನು ಹೇಳ್ಕೊಟ್ರು ಅದೇ ಇದ್ರ ಮೇಲೆ ನಾನು ಚಾನಲ್ ಏನೋ ಓಪನ್ ಮಾಡಿದೆ. ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಓಪನ್ ಮಾಡಿದ್ದು, ನಿಜ ಇದರಿಂದ ಏನೋ ಸಂಪಾದನೆ ಮಾಡಬೇಕು ಅಂತೆಲ್ಲ ಏನಿರಲಿಲ್ಲ. ಟೈಮ್ ಪಾಸ್ಗೆ ಏನೋ ಮಾಡಬೇಕು ಅನ್ನೊಂದು ವೀಡಿಯೋ ಅಪ್ಲೋಡ್ ಮಾಡೋಣ, ನಾನು ಮಾಡೋ ಏನಾರು ಅಡುಗೆ ಇಲ್ಲ ನಾನು ಮಾಡೋದು ಏನಾರು ಒಂದು tips ಪೂಜೆ ಯಾವುದ್ರ ಬಗ್ಗೆ ಹಾಕಿದ್ರಾಯ್ತು ಅನ್ನೋ ಐಡಿಯಾದ ಮೇಲೆ ಹಾಕಿದೆ. ನಿಜ ಚಾನಲ್ ನೇಮ್ ಏನು ಇಡಬೇಕು ಗೊತ್ತಿಲ್ಲ ನನಗೆ, ಏನೂ ಗೊತ್ತಿರಲಿಲ್ಲ. ಈ ಸದ್ಯಕ್ಕೆ ಗೊತ್ತಿರೋ ಅಂಥದ್ದಷ್ಟೇ ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಅಷ್ಟೇ ಗೊತ್ತಿತ್ತು. ಅದನ್ನು ಅಪ್ಲೋಡ್ ಮಾಡೋಕ್ಕೆ ಕಲಿತೆ, ಆ ಚಾನಲ್ ಓಪನ್ ಮಾಡಿದೆ, ಆ ವೀಡಿಯೋ ಅಪ್ಲೋಡ್ ಮಾಡಿದೆ ಅಷ್ಟೇ. ಆಮೇಲೆ ಆಮೇಲೆ ಎಲ್ಲರನ್ನೂ ನೋಡ್ತಾ ನೋಡ್ತಾ ಬೇರೆ ಫ್ರೆಂಡ್ಸ್ಗಳೆಲ್ಲ ಇದು ಮಾಡ್ತಾರಲ್ಲ ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಾನೂ ಇದು ಮಾಡ್ತಾ ಬಂದೆ. ಏನು ನಾನು ಲೈವ್ ಮಾಡೋಣ ಅಂತ ಏನೋ ಒಂದು ಇಂಟ್ರೆಸ್ಟು, ನನಗೂ ವಾಚ್ ಅವರ್ ಕಂಪ್ಲೀಟ್ ಮಾಡೋಣ ಅನ್ನೋ ಒಂದು ಏನೋ ಇಂಟ್ರೆಸ್ಟು, ಹಾಗೆ ಒಳ್ಳೊಳ್ಳೆ ವೀಡಿಯೋ ಹಾಕಬೇಕು ಅನ್ನೋ ಇಂಟ್ರೆಸ್ಟು. ಹಾಗೆ ಬರ್ತಾ ಬರ್ತಾ ಎಲ್ಲ ಥರ ನಾನು ಮಾಡ್ತಾ ಬಂದೆ. ಆಮೇಲೆ ನನಗೊಬ್ಬರು ಡಬ್ಲ್ಯೂ ಡಿ ಅಂತೇಳಿ ಫ್ರೆಂಡ್ ಆದರು, ಅವರು ನನಗೆ ಹೇಳ್ಕೊಟ್ರು, ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡೋದಕ್ಕೆ ಈ ಟ್ರಿಕ್ಸ್ ಯೂಸ್ ಮಾಡಿ ಅಂತ. ಆ ಟ್ರಿಕ್ಸ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮಗೂ ಬೇಕು ಅನ್ನೋದಿದ್ದರೆ ನನಗೆ ಜಾಯ್ನ್ ಆಗಿ, ಜಾಯ್ನ್ ಆಗಿಬಿಟ್ಟು ನನಗೆ ಕಾಲ್ ಮಾಡಿ, ನಾನು ನಿಮಗೆ ಆ ಟ್ರಿಕ್ಸ ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾಕೆ ನಾನು ಈ ಥರ ಹೇಳ್ತಾ ಇದ್ದೀನಿ, ನನಗೆ ಜಾಯ್ನ್ ಆದರೆ ಮಾತ್ರ ನಿಮಗೆ ಹೇಳ್ಕೊಡ್ತೀನಿ ಅಂತ. ಯಾಕೆಂದರೆ ನನಗೆ ಜಾಯ್ನ್ ಬಟನ್ ಆನ್ ಆದ್ರೇ ನಂಗೆ ಡಮ್ ಡಾಲರ್ ಲೆವೆಲ್ ಕಂಪ್ಲೀಟ್ ಆಗೋದು. ಡಾಲರ್ ಲೆವೆಲ್ ಕಂಪ್ಲೀಟ್ ಆಗಬೇಕು ಅನ್ನೋದಿದ್ದರೆ ನನಗೆ ಜಾಯ್ನ್ ಆಗಬೇಕು. ಜಾಯ್ನ್ ನ್ಯೂ ಮೆಂಬರ್ಸ್ಗಳು ಪರಿಚಯ ಆಗಿ ಅವರು ನನಗೆ ಜಾಯ್ನ್ ಆಗಿಲ್ಲ ಅಂದರೆ ನಂಗೆ ಡಾಲರ್ ಲೆವೆಲ್ ಕಂಪ್ಲೀಟ್ ಆಗೋಲ್ಲ. ನಾನು ಅದಕ್ಕೆ ಈ ಟ್ರಿಕ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಚಾನಲ್ ಓಪನ್ ಮಾಡಿರೋರಿಗೆ ಇದು ಟ್ರಿಕ್ಸ್ ಅಂದ್ಕೊಳ್ಳಿ, ಇವು ನನ್ನ ಕಡೆಯಿಂದ ಒಂದು tips ಅಂದ್ಕೊಳ್ಳಿ. ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕಾ, ತೌಸಂಡ್ ಮೇಲೆ ನಿಮಗೆ ಸಬ್ಸ್ಕ್ರೈಬರ್ ಇದ್ದಾರಾ, ವಾಚ್ ಅವರ್ ಕಂಪ್ಲೀಟ್ ಆಯ್ತಾ ಅಲ್ವಾ, ಬನ್ನಿ ನನಗೆ ಸ ಜಾಯ್ನ್ ಆಗಿ ಕಾಲ್ ಮಾಡಿ. ಲಾಸ್ಟಲ್ಲಿ ನಾನು ನಂಬರ್ ಹಾಕಿದ್ದೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ನಾನು ನಿಮಗೆ ಜಾಯ್ನ್ ಆಗ ಇದು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಓಕೆನಾ? ನನಗೂ ಹೆಲ್ಪ್ ಆಗಬೇಕು, ನಿಮಗೂ ಹೆಲ್ಪ್ ಆಗಬೇಕು, ಆದ್ದರಿಂದ ಜಾಯ್ನ್ ಆಗಿ ಅಂತ ಕೇಳ್ಕೊತಾ ಇರೋದು ಅಷ್ಟೇ. ಫೋನು ಯಾವ ಟೈಮಲ್ಲಿ ಮಾಡಬೇಕು, ಫೋನ್ ನಂಬರ್ ಏನೋ ಹಾಕ್ಬಿಟ್ಟಿದ್ದೀನಿ, ಯಾವಾಗಂದ್ರೆ ಅವಾಗ ಮಾಡಿದ್ರೆ ಫೋನ್ ನಾನು ಪಿಕ್ ಮಾಡಲ್ಲ. ನನಗೆ ಏಳರಿಂದ ಎಂಟು, ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಕಾಲ್ ಮಾಡಿದ್ರೆ ಪಿಕ್ ಮಾಡ್ತೀನಿ. ನೀವು ಜಾಯ್ನ್ ಆಗ್ಬಿಟ್ಟು ಕಾಲ್ ಮಾಡಿ, ನಾನು ಅದನ್ನು ಆಗಿದ್ದೀರಾ ಇಲ್ವೋ ತಿಳ್ಕೊಂಡು ನಾನು ನಿಮಗೆ ಟ್ರಿಕ್ಸ್ ಹೇಳ್ಕೊಡ್ತೀನಿ. Thank you friends, video ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದ.